ಒಂದು ಹಳ್ಳಿಯ ಮನೆಯ ಹಿತ್ತಲಲ್ಲಿ ಅಮ್ಮ ತನ್ನ ಪ್ರೀತಿಯ ಕೋಳಿಗೆ ದಾಣ ಹಾಕುತ್ತಿದ್ದಳು. ಕೋಳಿ ಹರ್ಷದಿಂದ ತಿನ್ನುತ್ತಿದ್ದಿತು. ಅಮ್ಮ ಪ್ರತಿದಿನ ತನ್ನ ಕೋಳಿಯನ್ನು ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು. ಅದು ಅವಳ ಏಕೈಕ ಆಸ್ತಿ. ಪ್ರತಿದಿನ ಕೋಳಿ ಒಂದು ಮೊಟ್ಟೆ ಇಡುತ್ತಿತ್ತು. ಆ ಒಂದು ಮೊಟ್ಟೆಯೇ ಅಮ್ಮನಿಗೆ ಹಸಿವನ್ನು ತೀರಿಸುವ ಆಹಾರವಾಗಿತ್ತು. ಒಂದು ದಿನ ಅಮ್ಮ ನೆರೆಮನೆಯವರು ಹಲವಾರು ಮೊಟ್ಟೆಗಳನ್ನು ಮಾರುತ್ತಿದ್ದುದನ್ನು ನೋಡಿ ಆಶ್ಚರ್ಯಗೊಂಡಳು. ಅಮ್ಮ ಕನಸು ಕಾಣುತ್ತಿದ್ದಳು. ನನ್ನ ಕೋಳಿ 10 ಮೊಟ್ಟೆ ಇಟ್ಟರೆ ನಾನು ಶ್ರೀಮಂತಳಾಗುತ್ತೇನೆ. ಆದರೆ ಒಂದು ಮೊಟ್ಟೆಯಿಂದಲೇ ಅವಳಿಗೆ ಬೇಸರ ಶುರುವಾಯಿತು. ಇದರಿಂದ ನನಗೆ ಏನು ಪ್ರಯೋಜನ ಎಂದುಕೊಂಡಳು. ಅಮ್ಮನ ಕಣ್ಣಲ್ಲಿ ಆಸೆ ಹೆಚ್ಚಾಗುತ್ತಿತ್ತು. ಅವಳಿಗೆ ಬ್ಯಾಸ್ಕೆಟ್ಸ್ ತುಂಬಾ ಮೊಟ್ಟೆಗಳು ಬೇಕೆಂದುಕೊಂಡಳು. ಅವಳು ತಾಳ್ಮೆ ಕಳೆದು ಕೋಳಿಯನ್ನು ಕೈಯಲ್ಲಿ ಎತ್ತಿಕೊಂಡಳು. ಕೋಳಿ ಹೆದರಿತು. ಈ ಕೋಳಿಯೊಳಗೆ ಮೊಟ್ಟೆಗಳಿರಬೇಕು ಎಂದುಕೊಂಡ ಅಮ್ಮ ಕೈಯಲ್ಲಿ ಅಸ್ತ್ರ ಹಿಡಿದಳು. ಆದರೆ ಕೋಳಿಯೊಳಗೆ ಒಂದು ಮೊಟ್ಟೆ ಇರಲಿಲ್ಲ. ಅಮ್ಮ ಕಣ್ಣೀರು ಹಾಕಿದಳು. ಈಗ ಕೋಳಿಯೂ ಇಲ್ಲ, ಮೊಟ್ಟೆಯೂ ಇಲ್ಲ. ಅಮ್ಮ ತನ್ನ ಖಾಲಿ ಹಿತ್ತಲಲ್ಲಿ ಒಂಟಿಯಾಗಿ ಕುಳಿತುಕೊಂಡಳು. ಮಡಿಲಲ್ಲಿ ಖಾಲಿ ಗೂಡು. ಅವಳು ಕೋಳಿಯ ರೆಕ್ಕೆ ಹಿಡಿದು ಅತ್ತಳು. ನನ್ನ ಕೋಳಿ ನನಗೆ ಎಷ್ಟು ಕೊಡುಗೆ ಮಾಡುತ್ತಿತ್ತು ಎಂದು ನೆನೆಸಿಕೊಂಡಳು. ನೆರೆಮನೆಯವರು ತುಂಬಾ ಮೊಟ್ಟೆಗಳಿಂದ ಬ್ಯಾಸ್ಕೆಟ್ಸ್ ಹೊತ್ತು ಸಾಗುತ್ತಿದ್ದಾಗ ಅಮ್ಮ ಕಣ್ಣೀರು ಹಾಕುತ್ತಾ ನೋಡುತ್ತಿದ್ದಳು. ಅಮ್ಮ ಈಗ ಒಂಟಿಯಾಗಿ ಕೆಲಸ ಮಾಡಬೇಕಾಯಿತು. ಅವಳು ಶಕ್ತಿಹೀನಳಾಗಿ ಬಡತನದಲ್ಲಿ ದುಡಿದಳು. ಅವಳ ಅಡುಗೆಮನೆ ಖಾಲಿಯಾಗಿತ್ತು. ಅಮ್ಮ ಹೊಟ್ಟೆ ಹಿಡಿದು ಹಸಿವಿನಿಂದ ಬಳಲುತ್ತಿದ್ದಳು. ಅಮ್ಮ ತನ್ನ ತಪ್ಪನ್ನು ಒಪ್ಪಿಕೊಂಡಳು. ಆಕಾಶದತ್ತ ಕೈ ಜೋಡಿಸಿ, ನಾನು ಲಾಲಸೆಯಿಂದ ತಪ್ಪು ಮಾಡಿದೆ ಎಂದು ಬೇಸರಪಟ್ಟಳು. ಅವಳು ಒಂದು ಮೊಟ್ಟೆಯನ್ನು ಕೈಯಲ್ಲಿ ಹಿಡಿದಂತಾಗಿ ನಗುತ್ತಾ ಇದೊಂದೇ ಸಾಕು ಎಂದುಕೊಂಡಳು. ಒಂದು ಹೊಳೆಯುವ ಮೊಟ್ಟೆ, ಇನ್ನೊಂದು ಬದಿಯಲ್ಲಿ ಸತ್ತ ಕೋಳಿ. ಹೀಗೆ ಲಾಲಸೆಯ ಬೆಲೆ ಅಮ್ಮನಿಗೆ ತಿಳಿಯಿತು. ಅಮ್ಮ ತನ್ನ ಹಿತ್ತಲಲ್ಲಿ ಮಕ್ಕಳಿಗೆ ಕತೆ ಹೇಳುತ್ತಾ ಪಾಠ ಕಲಿಸಿದಳು. ಆಸೆ ಕಡಿಮೆ ಇಡಿ, ಇದ್ದದ್ದರಲ್ಲಿ ಸಂತೋಷವಿರಿ. ಅಮ್ಮ ಸಾಯಂಕಾಲದಲ್ಲಿ ಮನೆಯಿಂದ ಹೊರಗೆ ನಿಂತು ಪ್ರಾರ್ಥಿಸಿದಳು. ಅವಳ ಮುಖದಲ್ಲಿ ಶಾಂತಿ ಮಿನುಗುತ್ತಿತ್ತು. ಅವಳು ನಿಜವಾದ ಪಾಠ ಕಲಿತಳು, ಇದ್ದದ್ದರಲ್ಲಿ ಸಂತೋಷ.